ಹೆಲ್ದಿ ವ್ಲಾಗಲ್ಲಿ ಇವತ್ತು ತಿಳ್ಕೊಳ್ಳೋಣ ಸೋರಿಯಾಸಿಸ್ ಎಂಬ ಚರ್ಮದ ಕಾಯಿಲೆಯ ಬಗ್ಗೆ. ಬನ್ನಿ, ಏನೆಲ್ಲ ತಿಳ್ಕೊಬೋದು ಅಂತ ನೋಡೋಣ. ಹಲೋ, ಹಾಯ್, ನಮಸ್ತೆ. Welcome back to Shobhavenkat vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತು ಯಾವ ಟಾಪಿಕ್ ಜೊತೆ ಬಂದಿದ್ದೀನಿ ಅಂತ ಹೇಳ್ತೀನಿ. ಇವತ್ತು ನಮ್ಮ ನಮ್ಮ ದೇಹದಲ್ಲಿ ಆಗಿರುವಂಥ ದೊಡ್ಡ ಅಂಗವಾಗಿರುವಂಥ ನಮ್ಮ ಚರ್ಮದ ಬಗ್ಗೆ ನಾನು ಮಾತಾಡೋಕ್ಕೆ ಅಂತ ಬಂದಿದ್ದೀನಿ ನಿಮ್ಮ ಜೊತೆ. ಚರ್ಮ ಚರ್ಮ ಅಂದ ತಕ್ಷಣ ಸೋರಿಯಾಸಿಸ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೋರಿಯಾಸಿಸ್, ಎಲ್ಲರೂ ಸೋರಿಯಾಸಿಸ್ ಅಂತ ಅಂದ್ಕೊಳ್ಳೋದು ಏನು ಗೊತ್ತಾ? ಸೋರಿಯಾಸಿಸ್ ಸೋರಿಯಾಸಿಸ್ ವಾಸ ಆಗದೆ ಇರುವಂಥ ಕಾಯಿಲೆನಾ? ನಮ್ಮ ಚರ್ಮದ ಪ್ರಾಬ್ಲಮ್ಸ್ಗಳು ಎಲ್ಲ ಥರ ಪ್ರಾಬ್ಲಮ್ಸ್ಗಳು ಬರುತ್ತಲ್ಲ, ಇದೆಲ್ಲ ಸೋರಿಯಾಸಿಸ್ಸೇ ಆಗಿರುತ್ತಾ? ಸೋರಿಯಾಸಿಸ್ ಬೇಗ ವಾಸಿ ಆಗುತ್ತಾ, ಲೇಟಾಗಿ ವಾಸಿ ಆಗುತ್ತಾ? ಅಥವಾ ಸೋರಿಯಾಸಿಸ್ ಇರುವಂಥ ವ್ಯಕ್ತಿಗಳ ಜೊತೆ ನಾವು ಒಂದೇ ಫ್ಯಾಮಿಲಿಯಲ್ಲಿ ಇರ್ಬೋದಾ? ಮಕ್ಕಳು ದೊಡ್ಡವರೆಲ್ಲ ಇರ್ತಾರೆ, ಅವ್ರ ಜೊತೆ ಬೆಡ್ ಶೇರ್ ಮಾಡ್ಬೋದಾ, ಊಟ ಮಾಡ್ಬೋದಾ, ಅವ್ರ ಟವಲ್ ಶೇರ್ ಮಾಡ್ಬೋದಾ? ಈ ಥರ ನಾನಾ ಪ್ರಶ್ನೆಗಳಿರುತ್ತೆ. ಬನ್ನಿ, ನಿಮ್ಮ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡ್ತೀನಿ. ಮೊದಲನೇದಾಗಿ, ಈ ಸೋರಿಯಾಸಿಸ್ ಅನ್ನೋದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಅಲ್ಲ. ಸೊ ಅವ್ರ ಜೊತೆ ನೀವು ಊಟ ಶೇರ್ ಮಾಡ್ಬೋದು, ಬೆಡ್ ಶೇರ್ ಮಾಡ್ಬೋದು, ಮತ್ತು ಅವರ ಅವ್ರು ಯೂಸ್ ಮಾಡುವಂಥ ಸೋಪ್ ಯೂಸ್ ಮಾಡ್ಬೋದು. ಜನ ಹೇಳ್ತಾರೆ, ನಾನೊಂದು ಫ್ಯಾಮಿಲಿಯಲ್ಲಿದ್ದೀನಿ, ಹೆಂಡ್ತಿ ಗಂಡ ಹೆಂಡ್ತಿ ಮಕ್ಕಳು ದೊಡ್ಡವರು ಚಿಕ್ಕವರು ಎಲ್ಲ ಇದ್ದಾರೆ, ಇದು ಇವ್ರ ಜೊತೆ ಎಲ್ಲ ನಾನು ಬೆಂಬಲಿಸಿ ಇದ್ದರೆ ಅವರ ಕಾಯಿಲೆ ನಮಗೆ ಬರ್ಬೋದಾ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ಇದು ಒಬ್ರಿಗೊಬ್ಬ ಒಬ್ರಿಗೆ ಹರಡುವಂಥ ಕಾಯಿಲೆ ಅಲ್ಲ. ಯಾವುದೇ ರೀತಿ ಮನಸ್ತಾಪ ಇಲ್ಲದೇ ಆರಾಮಾಗಿ ಸೋರಿಯಾಸಿಸ್ ಇರುವಂಥ ವ್ಯಕ್ತಿಗಳ ಜೊತೆ ನೀವು ಇರಬಹುದು. ಸೋರಿಯಾಸಿಸಲ್ಲಿ ಫೈವ್ ಟೈಪ್ಸ್ ಸೋರಿಯಾಸಿಸ್ ಇದೆ. ಅದರಲ್ಲಿ ಪ್ಲೇಕ್ ಸೋರಿಯಾಸಿಸ್ ಕೂಡ ಒಂದು. ಸಾಮಾನ್ಯವಾಗಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನರಿಗೆ ಕಾಣಿಸುವಂಥ ಸೋರಿಯಾಸಿಸ್ ಇದು. ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಅತ್ಯಂತ ಅಪರೂಪವಾದ ಗಂಭೀರವಾದ ಟೈಪ್ಸ್ ಇದು. ದೇಹದ ಪೂರ್ತಿ ಹರಡುತ್ತದೆ ಈ ಕಾಯಿಲೆ. ಪುಸ್ಟುಲರ್ ಸೋರಿಯಾಸಿಸ್ ಇದು ತುಂಬ ಗಂಭೀರವಾಗಿ ಆಗುವಂಥ ಸೋರಿಯಾಸಿಸ್. ಕೀವು ಗುಳ್ಳೆಗಳಿಂದ ತುಂಬಿರುವಂಥ ಸೋರಿಯಾಸಿಸ್ ಇದು. ಗುಟೇಟ್ ಸೋರಿಯಾಸಿಸ್ ಇದು ಜಾಸ್ತಿ ಬಾಲಕರಲ್ಲಿ ಮತ್ತು ಯುವಕರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಸೋರಿಯಾಸಿಸ್ ಆಗಿದೆ. ಇನ್ವರ್ಸ್ ಸೋರಿಯಾಸಿಸ್ ಇದು ಒದ್ದೆಯಾದ ಜಾಗಗಳಲ್ಲಿ ಕಂಡುಬರುವಂತಹ ಸೋರಿಯಾಸಿಸ್ ಆಗಿದೆ. ಇದಿಷ್ಟು ಇಮೇಜ್ಗಳು ನೋಡಿ ಸೋರಿಯಾಸಿಸಲ್ಲಿ ಕಂಡುಬರುವಂಥದ್ದು ಕೈಗಳಲ್ಲಿ, ಕಾಲುಗಳಲ್ಲಿ. ಸೋರಿಯಾಸಿಸನ್ನು ಚರ್ಮದ ಮೇಲೆ ನಾವು ಹೀಗೆ ಕಾಣಬಹುದಾಗಿದೆ. ಈ ಸೋರಿಯಾಸಿಸ್ ಅಂತ ಅಂದರೆ ಏನು, ಹೇಗೆ ಬರುತ್ತೆ, ಅದರ ಲಕ್ಷಣಗಳೇನು ತಿಳ್ಕೊಳ್ಳೋಣ. ಈ ಸೋರಿಯಾಸಿಸ್ ಅಂತ ಅಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಯಾವಾಗೆಲ್ಲ ಕಮ್ಮಿ ಆಗುತ್ತೆ, ಸೊ ಆವಾಗ ಈ ನಮ್ಮ ದೇಹದಲ್ಲಿ ಚರ್ಮದ ಮೂಲಕ ಹೊರಗಡೆ ಹಾಕುವಂಥ ಈ ಕಾಯಿಲೆನೇ ಸೋರಿಯಾಸಿಸ್ ಅಂತ ಹೇಳ್ಬೋದು. ಅದರ ಗುಣಲಕ್ಷಣಗಳು ಹೇಗಿರುತ್ತೆ, ಸೋರಿಯಾಸಿಸ್ ಅಂತ ಅದನ್ನ ಹೇಗೆ ಫೈಂಡ್ ಔಟ್ ಮಾಡೋದು? ಒಂದು ಬ್ಲಡ್ ಚೆಕಪ್ ಮಾಡಿಸೋದ್ರ ಮುಖಾಂತರ ಕೂಡ ಫೈಂಡ್ ಔಟ್ ಮಾಡ್ಕೋಬೋದು, ಹೌದು ಇದು ಸೋರಿಯಾಸಿಸ್ ಅಂತ. ಇನ್ನೂ ಒಂದು ನಾರ್ಮಲಾಗಿ ನಮಗೆ ರೆಡ್ಡಿಶ್ ಆಗಿರುತ್ತೆ, ನಾವು ಹಿಂಗೆ ಕೆರ್ಕೊಂಡಿರ್ತೀವಿ, ಕೆರ್ಕೊಂಡಾಗ ಆ ಜಾಗದಲ್ಲಿ white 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 powder ರೀತಿ ಉದುರುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ.
ಉದುರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆವಾಗ ನೀವು ಕನ್ಫರ್ಮ್ ಮಾಡ್ಕೋಬೋದು, ಆ ಪ್ಯಾಚ್ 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 ಉದುರುತ್ತಾ ಇದೆ ಅಂತ ಅಂದರೆ ಅದು ಸೋರಿಯಾಸಿಸ್ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಇದು ಸೋರಿಯಾಸಿಸ್ನ ಲಕ್ಷಣ ಆಯಿತು. ಈ ಸೋರಿಯಾಸಿಸ್ ಹೇಗೆ ಬರುತ್ತೆ ಅಂತ ಹೇಳಿದ್ದೀನಿ. ಇನ್ನೊಮ್ಮೆ ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂತಂದರೆ, ಈ ನಮ್ಮ ಚರ್ಮದಲ್ಲಿ ಕೋಟ್ಯಾಂತರ ಸೆಲ್ಗಳಿದೆ. ಆರೋಗ್ಯಕರವಾಗಿರುವಂಥ ಸೆಲ್ಗ ಸೆಲ್ಗಳು ಮತ್ತು ನಮ್ಮ ದೇಹದಲ್ಲಿರೋ ನಮ್ಮ ದೇಹದಲ್ಲಿ ಚರ್ಮದಲ್ಲಿ ಇರುವಂಥ ಅನ್ಹೆಲ್ದಿ ಸೆಲ್ಸ್ಗಳಿರುತ್ತಲ್ಲ, ಅದು ರಿಯಾಕ್ಟ್ ಮಾಡುತ್ತೆ. ಅಂದರೆ ಅನ್ಕಂಟ್ರೋಲ್ಗೆ ಬಂದು ರಿಯಾಕ್ಟ್ ಮಾಡಿದಾಗ ನಮ್ಮ ಚರ್ಮದ ಮೇಲೆ ದದ್ದುಗಳು ಬಂದು ಸ್ಕ್ರ್ಯಾಚ್ ಆಗೋ ರೀತಿಯಾಗಿ ಕಟ್ಟಾಗಿ ರಕ್ತ ಬರೋ ಚಾನ್ಸಸ್ ಬರುತ್ತೆ. ಸಮ್ಟೈಮ್ ಈ ಪ್ಯಾಚ್ ಪ್ಯಾಚ್ ಥರ ಉದುರುವಂಥ ಚಾನ್ಸಸ್ ಬರುತ್ತೆ. ಸಮ್ಟೈಮ್ ಕೀವು ತುಂಬಿಕೊಂಡು ತುಂಬ ದೊಡ್ಡದಾಗಿ ಪಸರುವಂಥ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಏನು ಸೋರಿಯಾಸಿಸ್ ಹೇಗೆ ಬರುತ್ತೆ, ಇದಕ್ಕೊಂದು ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ನಮ್ಮ ಸ್ಕಿನ್ನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಸೆಲ್ಸ್ಗಳಿರುತ್ತೆ ಅಂತಂದ್ವಲ್ಲ, ಆ್ಯಕ್ಚುಲಿ ಆರೋಗ್ಯವಂತವಾಗಿರುವಂಥ ನಮ್ಮ ಚರ್ಮದ ಸೆಲ್ಗಳು ತಿಂಗಳಿಗೆ ಒಮ್ಮೆ ಅಂದರೆ ಇಪ್ಪತ್ತೊಂದರಿಂದ ಇಪ್ಪತ್ತ ಐದು ದಿನಗಳ ಒಳಗಡೆ ಬೆಳೆಯುವಂಥ ಚಾನ್ಸಸ್ ಇರುತ್ತೆ. ಈ ಡೆಡ್ ಸ್ಕಿನ್ನೆಲ್ಲ ಹೋಗಿ ಹೊಸ ಚ ಚರ್ಮ ಬರುತ್ತೆ ಅಂತ ಹೇಳ್ತೀವಲ್ಲ, ಸೊ ಹಾಗಾಗಿ ಇನ್ನು ಸೋರಿಯಾಸಿಸ್ ಇರೋರಿಗೆ ಏನಾಗುತ್ತೆ ಅಂತ ಅಂದರೆ ಅದು ಅನ್ಕಂಟ್ರೋಲ್ ಆಗಿ ಬೆಳೀತಾ ಹೋಗುತ್ತೆ. ಅಂತಂದರೆ ಈ ವೈಟ್ ವೈಟ್ ಪ್ಯಾಚ್ ಪ್ಯಾಚ್ ದಪ್ಪ ದಪ್ಪದಾಗಿರುತ್ತಲ್ಲ, ಸೊ ಅದು ಈಗ ನಾವು ಕೆರಿತಾ ಇರ್ತೀವಿ, ಅದು ಉದುರುತ್ತಾ ಇರುತ್ತೆ, ಅದು ಸೆಲ್ ಬೆಳೀತಾನೆ ಇರುತ್ತೆ, ದಿನ ಬೆಳೆಯುತ್ತೆ, ದಿನ ತ್ರೀ ಡೇಸ್ಗೆ ಒನ್ಸು ಅಥವಾ ಟೂ ಡೇಸ್ಗೆ ಒನ್ಸು ಅಥವಾ ಡೈಲಿ ಈ ಥರ ಬೆಳೀತಾ ಇರುತ್ತೆ. ಸೊ ಹಾಗಾಗಿ ಆ ಸೋರಿಯಾಸಿಸ್ ಗಾಯ ಆಗಿರುವಂಥ ಜಾಗದಲ್ಲಿ ನಾವು ಎಲ್ಲಿ ಹಿಂಗೆ ಹಿಂಗೆ ಕೆರಿತೀವಿ, ಸ್ಕ್ರ್ಯಾಚ್ ಮಾಡ್ತೀವಿ, ಆ ಜಾಗಗಳಲ್ಲಿ ಅದು ಉದುರುತ್ತಾನೆ ಇರುತ್ತೆ, ಬೆಳೀತಾನೆ ಇರುತ್ತೆ. ಸೊ ಆ ಅನ್ಕಂಟ್ರೋಲ್ ಆಗಿ ಬೆಳೀತಾ ಬರುತ್ತೆ. ಇದು ಸೋರಿಯಾಸಿಸಲ್ಲಿ ಕೂಡ ಒಂದು ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ ಆಗುವಂಥ ಲಕ್ಷಣ ಬರ್ಬೋದು. ಇನ್ನೊಂದು ಹೆರಿಡಿಟಿ ಮೇಲೆ ಕೂಡ ಸೋರಿಯಾಸಿಸ್ ಬರುತ್ತೆ. ನಮ್ಮ ರಕ್ತ ಸಂಬಂಧಿಗಳು ನಮ್ಮ ರಕ್ತ ಸಂಬಂಧಿಗಳಿಗೆ ಯಾರಿಗಾದ್ರೂ ಸೋರಿಯಾಸಿಸ್ ಇತ್ತು ಅಂತಂದರೆ ಅವರಿಂದ ನಮಗೆ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಅನ್ಹೆಲ್ದಿ ಲೈಫ್ ಸ್ಟೈಲ್, ಇನ್ ಟೈಮ್ಗೆ ಊಟ ತಿಂಡಿ ಮಾಡಲ್ಲ, ಇನ್ ಟೈಮ್ಗೆ ಮಲ್ಕೊಳ್ಳಲ್ಲ, ಇನ್ ಟೈಮ್ ಚೆನ್ನಾಗಿ ನೀರು ಕುಡಿಯೋದಿಲ್ಲ, ಯಾವ ಪ್ಲೇಸಲ್ಲಿರ್ತೀವಿ ನಾವು ಕ್ಲೀನಾಗಿರೋದಿಲ್ಲ, ಏ ಒಂದು ವಾರಕ್ಕೊಂದ್ಸರಿ ಎರಡು ವಾರಕ್ಕೊಂದ್ಸರಿ ತಲೆ ಸ್ನಾನ ಮೈ ಸ್ನಾನ ಮಾಡ್ತೀವಿ. ಸೊ ಇದರಿಂದನೂ ಕೂಡ ನಮಗೆ ಸೋರಿಯಾಸಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ನಾವು ಬೇರೆ ಯಾವುದೋ ಕಾಯಿಲೆ ನಮಗಿರುತ್ತೆ, ಅದ್ರ ಮೆಡಿಕೇಷನ್ ನಾವು ತೊಗೋತಾ ಇರ್ತೀವಿ, ಆ ಮೆಡಿಕೇಷನ್ ನಮ್ಮ ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗದೇ ಇದ್ದಾಗ ಅಥವಾ ಅಲರ್ಜಿಸ್ ಆದಾಗ, ಸೊ ಈ ಥರ ಕೆಲವೊಂದು ಪರ್ಫ್ಯೂಮ್ ಯೂಸ್ ಮಾಡ್ತೀವಿ, ಕೆಲವೊಂದು ಸುಗಂಧಭರಿತವಾದ ಸೋಪ್ಗಳನ್ನ ಯೂಸ್ ಮಾಡುವ ಚಾನ್ಸಸ್ ಇರುತ್ತೆ. ಸ್ಕಿನ್ ಅಲರ್ಜಿ ಕೆಲವೊಂದು ಫ್ಲವರ್ಗಳಿಂದ ಆಗಿರ್ಬೋದು, ಸೊ ಬರೋ ಸೋರಿಯಾಸಿಸ್ ಬರುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇದೇ ಥರ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಈ ಸೋರಿಯಾಸಿಸ್ಗೆ ಮೆಡಿಕೇಷನ್ ಇದೆಯಾ ಅಂತ ಕೇಳ್ತಾರೆ. ಹೌದು, ಸೋರಿಯಾಸಿಸ್ಗೆ ಮೊದಲಿನ ಹಾಗೆ ಈ ಮೊದಲಿಗಿಂತ ಇವಾಗ ಇನ್ನೂ ಇಂಪ್ರೂವ್ ಆಗಿದೆ. ಸೋರಿಯಾಸಿಸ್ಗೆ ಮೆಡಿಕೇಷನ್ ಚೆನ್ನಾಗಿದೆ, ಆಯುರ್ವೇದಿಕ್ ಎಲ್ಲ ಇದೆ. ಮೊದಲು ಸೋರಿಯಾಸಿಸ್ಗೆ ಮೆಡಿಕೇಷನ್ನೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೋರಿಯಾಸಿಸ್ ಬಂದ ವ್ಯಕ್ತಿನ ಈ ಕುಷ್ಠರೋಗ ಬಂದವ್ರಿಗೆ ಹೋಲಿಸ್ಬಿಟ್ಟು ಹೊರಗಡೆನೇ ಇಟ್ಬಿಡ್ತಾಯಿದ್ರು. ಅದು ಕುಷ್ಠರೋಗನ ಅಥವಾ ಸೋರಿಯಾಸಿಸ್ ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಗೊತ್ತಿರಲಿಲ್ಲ ಅವ್ರಿಗೆ ತಿಳ್ಕೊಳ್ಳೋಕ್ಕೆ ಅಷ್ಟು. ಸೋರಿಯಾಸಿಸ್ ಎಲ್ಲ ಒಂದೇ ಅಂತ ಅನ್ಕೊಬಿಟ್ಟಿರೋರು. ಇವಾಗ ಡಬ್ಲ್ಯೂ ಎಚ್ ಒ ಎಲ್ಲ ಸೋರಿಯಾಸಿಸ್ ಯಾವುದು ಈ ಕುಷ್ಠರೋಗದಿಂದ ಹೊರಗಡೆ ತೆಗೆದು ಸೋರಿಯಾಸಿಸ್ಸೇ ಬೇರೆ, ಈ ಸೋರಿಯಾಸಿಸ್ ಅನ್ನೋದು ರೋಗ ನಿರೋಧಕ ಶಕ್ತಿಯಿಂದ ಬರೋದು, ಇದು ಇಮ್ಯುನಿ ಸಿಸ್ಟಮಿಂದ ಬರೋದು, ಸೊ ಇಮ್ಯುನಿ ಡಿಸೀಸಿಂದ ಬರೋದು. ಸೊ ಹಾಗಾಗಿ ಕುಷ್ಠರೋಗನೇ ಬೇರೆ, ಇದೇ ಬೇರೆ ಅಂತ ಜನರ ಕಲ್ಪನೆಯನ್ನು ಬೇರೆ ಮಾಡಿದೆ. ಸೊ ಈ ಸೋರಿಯಾಸಿಸ್ಗೆ ಮೆಡಿಕೇಷನ್ ಖಂಡಿತವಾಗ್ಲೂ ಇದೆ, ಇಂಗ್ಲೀಷ್ ಮೆಡಿಕೇಷನ್ ಇದೆ, ಜಾಸ್ತಿ ಇಂಗ್ಲೀಷ್ ಮೆಡಿಕೇಷನ್ ಯೂಸ್ ಮಾಡೋರು ಇದ್ದಾರೆ, ಆಯುರ್ವೇದಿಕ್ ಯೂಸ್ ಮಾಡೋರು ಇದ್ದಾರೆ, ಹೋಮಿಯೋಪತಿ, ಹೋಮಿಯೋ ಕೇರ್, ಈ ಥರ ನಾನಾ ರೀತಿ ಮೆಡಿಕೇಷನ್ಸ್ಗಳಿದೆ. ನೀವು ಬಂದ ತಕ್ಷಣ ದಯವಿಟ್ಟು ಡಾಕ್ಟರ್ನ ಸಂಪರ್ಕ ಮಾಡಿ, ಡಾಕ್ಟರ್ನ ಬಗ್ಗೆ ಮಾತಾಡಿ, ಅದು ಮುಕ್ತವಾಗಿ ಮಾತಾಡಿ. ಏಕೆ ಅಂತಂದರೆ ನಿಮಗೆ ಕಾಯಿಲೆ ಬಂದಾಗ ನೀವೇ ಕೇರ್ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ಡಾಕ್ಟರ್ನ ಮೀಟ್ ಮಾಡಿ, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಡಯೆಟ್ ಮಾಡಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ನಿಮಗೆ ಏನು ಅನಿಸುತ್ತೆ. ಸೊ ಯಾವುದೇ ಕಾರಣಕ್ಕೂ ಡಾಕ್ಟರ್ ಹತ್ರ, ಲಾಯರ್ ಹತ್ರ, ಪೊಲೀಸ್ ಹತ್ರ ಸುಳ್ಳು ಹೇಳಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ನಮಗೆ ಕಾಯಿಲೆ ಬಂದಾಗ ನಾವು ಡಾಕ್ಟರ್ ಹತ್ರ ಯಾವುದೇ ಕಾರಣಕ್ಕೂ ಮುಚ್ಚುಮರೆ ಇಡಬಾರ್ದು. ನಮ್ಮ ಲೈಫ್ ಸ್ಟೈಲಿಂದ ಹಿಡಿದು ಪ್ರ ಪ್ರತಿಯೊಂದನ್ನು ನಾವು ಅವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ನಮಗೆ ಯಾವ ಮೆಡಿಕೇಷನ್ ಅಗತ್ಯ ಇದೆ, ಯಾವ ಲೈಫ್ ಸ್ಟೈಲ್ ಬೇಕು, ಸೊ ಇದನ್ನೆಲ್ಲ ಅವರು ಸಂಕ್ಷಿಪ್ತವಾಗಿ ನಮಗೆ ಹೇಳ್ತಾರೆ. ನಾವು ಇದನ್ನು ಫಾಲೋ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಒಂದು ಎರಡು ಮೂರು ವರ್ಷದಲ್ಲಿ ಗುಣವಾಗುವಂಥ ಕಾಯಿಲೆ ಬೇಗನೆ ಗುಣವಾಗ್ಬೋದು ಅಂತ ನಾನು ಹೇಳ್ತೀನಿ. ಮತ್ತು ಈ ಹೇಗೆ ಮ್ಯಾನೇಜ್ ಮಾಡ್ಬೋದು ಇದು ಅಂತಂದರೆ, ಡಾಕ್ಟರ್ ಹೇಳ್ದಾಗೆ ಕೂಡ ಅವ್ರು ಕೊಡೋಂಥ ಮೆಡಿಕೇಷನ್ ಫಸ್ಟು ಡಾಕ್ಟರ್ನ ಮೀಟ್ ಮಾಡಬೇಕು, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಅವ್ರು ಕೊಡೋ ಮೆಡಿಕೇಷನ್ನ ಮಾಡಬೇಕು, ಅವ್ರು ಕೊಡೋ ಡಯಟ್ ಫಾಲೋ ಮಾಡಬೇಕು. ನೆಕ್ಸ್ಟು ಬನ್ನಿ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಹೇಳ್ತೀನಿ. ಈ ಸೋರಿಯಾಸಿಸ್ಗೆ ಮೇಯ್ನ್ ಪಾಯಿಂಟು ಡಯೆಟ್ ಇಂಪಾರ್ಟೆಂಟು. ಅದರಲ್ಲಿ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತಂದರೆ, ಮೊದಲನೇ ತಿನ್ನಬೇಕಾಗಿರುವಂಥದ್ದು ಹಣ್ಣುಗಳ ಬಗ್ಗೆ ಹೇಳ್ತೀನಿ. ಹಣ್ಣಿನ ವಿಷಯಕ್ಕೆ ಬಂದರೆ ಆ್ಯಪಲ್ ತಿನ್ಬೋದು, ಕಿತ್ತಳೆ ಹಣ್ಣು ತಿನ್ಬೋದು, ದ್ರಾಕ್ಷಿ ತಿನ್ಬೋದು, ನೇರಳೆ ಹಣ್ಣು ತಿನ್ಬೋದು, ಹಾಗೆ ಪಪ್ಪಾಯ ತಿನ್ಬೋದು, ಪೊಮೊಗ್ರೆನೇಟ್ ತಿನ್ಬೋದು. ರೋಗ ನಿರೋಧಕ ಶಕ್ತಿ ಯಾವೆಲ್ಲ ಫ್ರೂಟ್ಸ್ಗಳಲ್ಲಿದೆ ಅದನ್ನು ಲಿಸ್ಟೆಡ್ ಮಾಡಿಕೊಂಡು ತಗೊಳ್ಳಿ. ಹಾಗೆ ಸೊಪ್ಪು, ಹಸಿರು ಸೊಪ್ಪುಗಳನ್ನ ತಿನ್ನಬೇಕು, ತರಕಾರಿಗಳನ್ನ ಹೆಚ್ಚಾಗಿ ತಿನ್ನಬೇಕು. ಅದರ ಜೊತೆ ಈ ಬೆರೀಸ್ಗಳನ್ನು ಅಂತ ಹೇಳ್ತೀವಲ್ಲ, ಈ ಬ್ಲೂಬೆರೀಸ್ ಇರ್ಬೋದು, ಹಾಗೆ ಈ ಅವಕೋಡ, ಇದನ್ನೆಲ್ಲ ಚೆನ್ನಾಗಿ ತಗೋಬೇಕು. ಇದರಲ್ಲೆಲ್ಲ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತುಂಬ ಒಳ್ಳೆಯದು. ಇನ್ನು ನಾರ್ಮಲಾಗಿ ರಾಗಿ ಎಲ್ಲ ಮುದ್ದೆ ಎಲ್ಲ ತಗೋತೀವಲ್ಲ, ಸೊ ಬೆಸ್ಟು ಅದು. ಅನ್ನ ಕೂಡ ತಿನ್ ಜಂಕ್ ಫುಡ್ಸು, ಈ ಜಂಕ್ ಫುಡ್ಸ್ ಇರ್ಬೋದು, ಹಾಗೆ ಸಕ್ಕರೆಯಿಂದ ವೈಟ್ ಶುಗರ್ ರಿಫೈಂಡಲ್ಲಿ ಆಗಿರುವಂಥ ಸಕ್ಕರೆ ಪದಾರ್ಥಗಳನ್ನ ಆಲ್ಮೋಸ್ಟ್ ಕಮ್ಮಿ ಮಾಡಬೇಕು. ಸೊ ಶುಗರು, ಮೊಟ್ಟೆ ಮೊಟ್ಟೆ ಕೂಡ ಕಮ್ಮಿ ಮಾಡಬೇಕು. ಇನ್ನೊಂದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಬಾರ್ಲಿ, ಆಲೂಗಡ್ಡೆ, ಈ ಸಾಬುದಾನ್ ಮತ್ತು ಈ ಜಂಕ್ ಫುಡ್ಗಳು, ಸೊ ರೆಡ್ ಮೀಟ್ ಅಂತ ಅಂದರೆ ಚಿಕನ್ನು, ಮಟನ್ನು, ಇದೆಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ತಿನ್ನಬಾರ್ದು ಇದನ್ನು. ಹಾಂ, ಚಪಾತಿ, ಮೈದಾ, ಉಪ್ಪು, ಈ ಬಿಳಿ ಪದಾರ್ಥಗಳನ್ನ ಆದಷ್ಟು ಕಮ್ಮಿ ಮಾಡಬೇಕು. ಸೋರಿಯಾಸಿಸ್ ಇರೋರಿಗೆ ಅಂತ ಅಲ್ಲ, ಆಲ್ಮೋಸ್ಟ್ ಈ ಬಿಳಿ ಪದಾರ್ಥಗಳನ್ನು ಆರೋಗ್ಯವಾಗಿರುವಂಥ ವ್ಯಕ್ತಿ ಕೂಡ ಕಮ್ಮಿ ಮಾಡಿದ್ರೆ ಅವನ ಆರೋಗ್ಯ ವೃದ್ಧಿಸೋದು ತುಂಬಾ ಇಂಪ್ರೂವ್ ಆಗುತ್ತೆ. ಅವನ ಆರೋಗ್ಯ ಅವರ ಆರೋಗ್ಯವನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಸೋರಿಯಾಸಿಸ್ ಇರೋರು ಅಂತ ತಿಳ್ಕೊಂಡ್ವಿ. ಹಾಗೆ ಈ ಸೋರಿಯಾಸಿಸಲ್ಲಿ ಪಾಮೋಪ್ಲಾಂಟರ್ ಸೋರಿಯಾಸಿಸ್ ಕೂಡ ಒಂದಾಗಿದೆ. ಮತ್ತು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಸ್ಕ್ಯಾಲ್ಪ್ ಸೋರಿಯಾಸಿಸಲ್ಲಿ ಕಾಮನ್ ಆಗಿ ತಲೆ ಹತ್ರ ಎಲ್ಲ ಆಗುತ್ತೆ, ಹಿಂದೆ ಭಾಗ, ಇಲ್ಲಿ ಮುಂದೆ ಭಾಗ, ಇಲ್ಲೆಲ್ಲ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಈ ಪಾಮೋಪ್ಲಾಂಟರ್ ಸೋರಿಯಾಸಿಸ್ ಅಂತಂದರೆ, ಪಾಮ್ ಅಂತ ಅಂದರೆ ಕೈ, ಪ ಪ್ಲಾಂಟು ಅಂತ ಅಂದರೆ ಕಾಲು. ಸೊ ಬಲಗೈಲಿ ನಾವು ಯಾವಾಗ ಯಾವ ಬಲಗೈಲಿ ಏನಾದರೂ ಯಾವ ಪ್ಲೇಸಲ್ಲಿ ಸೋರಿಯಾಸಿಸ್ ಆಗಿರುತ್ತೆ, ಸೊ ಎಡಗೈಲಿ ಅದೇ ಪ್ಲೇಸಸಲ್ಲಿ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದು ಅಷ್ಟೇ ಡ್ರೈ ಸ್ಕಿನ್ನಲ್ಲಿ ಬಂದಿರುತ್ತೆ. ಮತ್ತು ನಾವು ಇಚ್ಚಿಂಗ್ ಆದಾಗ, ಕೆರೆದಾಗ ಅಥವಾ ನೆವೆ ಆದಾಗ, ತುಂಬ ದೀರ್ಘಕಾಲಿಕವಾಗಿ ಅದು ಇತ್ತು ಅಂತ ಅಂದರೆ ಸ್ಕ್ರ್ಯಾಚ್ ಆಗಿ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ. ಮತ್ತು ವೈಟ್ ವೈಟ್ ಪ್ಯಾಚಸ್ ಕೂಡ ಉದುರುವಂಥ ಚಾನ್ಸಸ್ ಇರುತ್ತೆ. ಪಾಮೋಪ್ಲಾಂಟರ್ ಸೋರಿಯಾಸಿಸ್ ಅಂತ ಹೇಳ್ತಾರೆ ಇದನ್ನು. ಸೊ ಯಾವುದೇ ಸೋರಿಯಾಸಿಸ್ ಇರಲಿ, ಮೊದಲನೇದಾಗಲಿ ಮನೆ ಮದ್ದು ಮಾಡ್ಕೊಂಡು ನಾವು ಮನೇಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅವೆಲ್ಲ ಜಸ್ಟು ಆವಾಗಿನ, ಅಂದರೆ ಇನ್ನೂ ಈಸಿಯಾಗಿ ಏನಪ್ಪ ಹೇಳಬೇಕು ಅಂತಂದರೆ, ಜಸ್ಟ್ ನಮ್ಮ ಸಮಾಧಾನಕ್ಕೆ ನಾವು ಮಾಡ್ಕೊಳ್ಳುವಂಥ ಟ್ರೀಟ್ಮೆಂಟ್ ಇರ್ಬೋದು. ಸೊ ಚರ್ಮ ಕಾಯಿಲೆಗೆ ತಕ್ಷಣ ನೀವು ಡಾಕ್ಟರ್ನ ಮೀಟ್ ಮಾಡಿ ಆದಷ್ಟು ಒಳ್ಳೆ ಮೆಡಿಕೇಷನ್ನ ತಗೊಳ್ಳೋಕ್ಕೆ ಪ್ರಯತ್ನ ಪಡಿ. ಮತ್ತು ಇನ್ನೊಂದು, ಸೋರಿಯಾಸಿಸ್ ಬಂದವ್ರಿಗೆ ಅವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಎಲ್ಲಿ ನನಗೆ ಸೋರಿಯಾಸಿಸ್ ಬಂದುಬಿಡ್ತು, ನಮ್ಮ ಫ್ಯಾಮಿಲಿಯವರೇ ನನ್ನ ದೂರ ಮಾಡಿಬಿಡ್ತಾರೇನೋ, ಅಥವಾ ನಮ್ಮ ನೋಡಿದವರು ಓ ಏನು ಇವಳಿಗೆ ಈ ಥರ ಅಸಹ್ಯವಾಗಿದೆ, ಅಥವಾ ಇವನಿಗೆ ಅಸಹ್ಯವಾಗಿದೆ, ಅವನ್ನ ನೋಡಬಾರ್ದು, ಅವಳನ್ನ ಮಾತಾಡಿಸ್ಬಾರ್ದು, ನಮಗೂ ಬಂದುಬಿಡುತ್ತೇನೋ ಅಂತ ತುಂಬ ಮೂಢನಂಬಿಕೆ ಇರುತ್ತೆ. ಅದು ಒಬ್ಬರಿಂದ ಒಬ್ರಿಗೆ ಹರಡುವಂಥ ಕಾಯಿಲೆಗಳೆಲ್ಲ ಮೊದಲನೇದಾಗಿ ತಿಳ್ಕೊಳ್ಳಿ. ಇನ್ನೊಂದು, ಸೋರಿಯಾಸಿಸ್ ಆಗಲಿ ಅಥವಾ ಯಾವುದೇ ಚರ್ಮ ಕಾಯಿಲೆಗಳಾಗಿರಲಿ, ಯಾವುದೇ ಕಾಯಿಲೆ ಆಗಿರಲಿ, ಕಾಯಿಲೆ ಬಂದಿರುವಂಥ ಮನುಷ್ಯರನ್ನ ದಯವಿಟ್ಟು ಕೆಟ್ಟದಾಗಿ ನೋಡಬೇಡಿ. ಅವರ ಮನಸ್ಥಿತಿ ಮೊದಲೇ ಕುಗ್ಗೋಗಿರುತ್ತೆ. ಸೊ ಸಮಾಧಾನವಾಗಿ ಮಾತಾಡಿ ಅವ್ರ ಜೊತೆ. ಒಂದಲ್ಲ ಒಂದು ಸಲೆ ಸಜೆಷನ್ಸ್ ಇದೆ, ಒಂದಲ್ಲ ಒಂದು ಔಷಧಿಗಳಿದೆ ಅಂತ ಹೇಳಿ ಅವ್ರಿಗೆ. ಮತ್ತು ಇನ್ನೊಂದು, ಸಹಾಯ ಮಾಡಬೇಕು ಅನ್ನೋ ಮನಸ್ಸಿದ್ದವರು ದುಡ್ಡು ಕೊಟ್ಟೆ ಸಹಾಯ ಮಾಡಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಒಂದು ಮೆಡಿಕೇಷನ್ ಬಗ್ಗೆ ತಿಳಿಸಿ ಹೇಳೋದಿರ್ಬೋದು, ಅಥವಾ ಅವರ ತಪ್ಪು ಕಲ್ಪನೆನ ತೆಗೆದುಹಾಕೋದಿರ್ಬೋದು, ಅಥವಾ ಆ ಮೆಡಿಕೇಷನ್ ಬಗ್ಗೆ ಇಂಥ ಹಾಸ್ಪಿಟಲ್ ಇದೆ, ಇಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳೋದ್ರಲ್ಲಿರ್ಬೋದು. ಇದು ಕೂಡ ಅವರ ಬಾಳಲ್ಲಿ ನೀವು ಮಾಡುವಂಥ ಒಂದು ಬೆಳಕು, ಅವರ ಬದುಕಿಗೆ ನೀವು ಒಂದು ಬೆಳಕಾಗ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಗಳಿಗೆ ಇರ್ಬೋದು, ನಿಮ್ಮ ಫ್ಯಾಮಿಲೀಸ್ಗಿರ್ಬೋದು, ಅಥವಾ ನಿಮ್ಮ ತಿಳ್ಕೊಂಡಿರುವಂಥ ಅಕ್ಕಪಕ್ಕದಲ್ಲಿ ಯಾರಿಗೇ ಆಗಿರಲಿ, ಇಂಥ ಸೋರಿಯಾಸಿಸ್ ಏನಾದ್ರು ಬಂದಿದ್ದರೆ ಅವ್ರಿಗೆ ಈ ಥರ ಇನ್ಫಾರ್ಮೇಷನ್ನ ನೀವು ನೋಡಿ ತಿಳಿಸ್ಕೊಡಿ, ವಿಡಿಯೋ ನೋಡಲಿಕ್ಕೆ ಕೊಡಿ. ಏನೂ ಗಾಬರಿ ಆಗೋವಂಥ ಅವಶ್ಯಕತೆನಿಲ್ಲ. ಮೊದಲಿಗಿಂತ ಇವಾಗ ಮೆಡಿಕಲ್ ಫೀಲ್ಡ್ ತುಂಬ ಮುಂದುವರೆದಿದೆ, ಒಳ್ಳೆ ಒಳ್ಳೆ ಮೆಡಿಕೇಷನ್ಗಳಿವೆ, ತಗೊಳ್ಳಿ ಅಂತ ಹೇಳಿ. ಇದೇ ಥರ ವೀಡಿಯೋಸ್ ಜೊತೆ ನಾನು ಮುಂದೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ಈ ವಿಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರುವಂಥ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ನೆಕ್ಸ್ಟು ಒಳ್ಳೆ ಸೂಪರ್ ಆಗಿರುವಂಥ ಟಾಪಿಕ್ ಜೊತೆ ಬರ್ತೀನಿ. ನಮಸ್ತೆ.
ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you for watching.